ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಸ್ವಾಗತ. ಬಿಜೆಪಿಯ ಬಣ ಬಡಿದಾಟ ಇದೀಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ ಎಂಬುದು ಕಂಡುಬರ್ತಿದೆ. ಯತ್ನಾಳ್ಗೆ ನೋಟಿಸ್ ನೀಡಿರುವುದು ಹಾಗೆ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆ ತಡೆ ಹಿಡಿದಿರುವುದು ನೋಡಿದ್ರೆ ಇಷ್ಟು ದಿನ ಸುಮ್ಮನಿದ್ದ ಹೈಕಮಾಂಡ್ ನಾಯಕರು ಇದೀಗ ಮಧ್ಯ ಪ್ರವೇಶ ಮಾಡುತ್ತಿರುವುದು ಕಂಡು ಬಂದಿದ್ದು, ಹೈಕಮಾಂಡ್ ಮಧ್ಯ ಪ್ರವೇಶದೊಂದಿಗೆ ರಾಜ್ಯ ಬಿಜೆಪಿಯ ದುರಸ್ತಿಗೆ ಕಡೆಗೂ ಮುಹೂರ್ತ ನಿಗದಿಯಾದಂತಾಗಿದೆ. ಈ ಕುರಿತು ವರದಿ ಇಲ್ಲಿದೆ. ವಿಜಯೇಂದ್ರ ವಿರುದ್ಧ ಬಂಡಾಯ ಸಾರಿರುವ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಹೈಕಮಾಂಡ್ ನೋಟಿಸ್ ಅನ್ನ ಜಾರಿ ಮಾಡಿ ಎಪ್ಪತ್ತೆರಡು ಗಂಟೆಯೊಳಗೆ ಸ್ಪಷ್ಟನೆ ನೀಡುವಂತೆ ಡೆಡ್ಲೈನ್ ನೀಡಿದೆ. ಫೆಬ್ರವರಿ ಇಪ್ಪತ್ತರ ಒಳಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯುವ ಸಾಧ್ಯತೆ ಇದ್ದು, ಹಾಲಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನೇ ಮುಂದುವರೆಸುವುದು ಕಂಡುಬಂದಿದ್ದು, ಇನ್ನು ಇದರ ಜೊತೆಗೆ ಹೊಂದಾಣಿಕೆ ದೃಷ್ಟಿಯಿಂದ ಯಾವೆಲ್ಲ ಸೂತ್ರ ಜಾರಿಗೊಳಿಸಲಾಗುತ್ತದೆ ಎಂಬ ಕುತೂಹಲವಿದೆ. ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಹೈಕಮಾಂಡ್ ಮತ್ತೊಂದು ನೋಟಿಸ್ ನೀಡುವುದರೊಂದಿಗೆ ಭಿನ್ನರ ಬಣದ ಉತ್ಸಾಹ ಭಂಗವಾಗಿದೆ. ಇತ್ತ ಯತ್ನಾಳ್ ಅವರಿಗೆ ವರಿಷ್ಠರು ಗದರುತ್ತಿದ್ದಂತೆ ರೆಬಲ್ಗಳೆಲ್ಲ ದಿಲ್ಲಿಯಿಂದ ಜಾಗ ಖಾಲಿ ಮಾಡಿದ್ದಾರೆ. ತಟಸ್ಥರ ಬಣ ನಿಷ್ಠಾವಂತರು ಎಂದು ಹೇಳಿಕೊಳ್ಳುವವರು ಕೂಡ ಈ ಬೆಳವಣಿಗೆಯಿಂದ ಎಚ್ಚೆತ್ತುಕೊಂಡಿದ್ದಾರೆ. ತಮ್ಮ ಚಟುವಟಿಕೆಯನ್ನು ಹೈಕಮಾಂಡ್ ಗಮನಿಸುತ್ತಿದೆ ಎನ್ನುವುದು ಎಲ್ಲ ಬಣಗಳಿಗೂ ಈಗ ಅರಿವಿಗೆ ಬಂದಿರುವುದು ಎದ್ದು ಕಾಣುತ್ತಿದೆ. ಈ ಮೂಲಕ ರಾಜ್ಯ ಬಿಜೆಪಿಯ ಬಣ ಸಂಘರ್ಷಕ್ಕೆ ಬ್ರೇಕ್ ಹಾಕಿರುವ ದಿಲ್ಲಿ ನಾಯಕರು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಸ್ನೇಹಿತರೆ, ಈ ರೀತಿಯ ಹೆಚ್ಚಿನ ಪ್ರಚಲಿತ ಮಾಹಿತಿಗಾಗಿ ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ ನೋಡ್ತಾ ಇರಿ. ಇನ್ನು ವಿಜಯೇಂದ್ರ ಬಣದ ಇಂದಿನ ಸಭೆ ರದ್ದಾಗಿದೆ. ಯತ್ನಾಳ್ ವಿರುದ್ಧ ರಣತಂತ್ರ ರೂಪಿಸಿದ್ದ ವಿಜಯೇಂದ್ರ ಬಣದ ನಾಯಕರು ಇಂದು ಸಭೆ ಸೇರಲು ನಿರ್ಧರಿಸಿದ್ದರು. ಆದರೆ ಇಂದು ವಿಜಯೇಂದ್ರ ಸೂಚನೆಯ ಮೇರೆಗೆ ಸಭೆ ರದ್ದು ಮಾಡಿರುವುದಾಗಿ ಎಂಪಿ ರೇಣುಕಾಚಾರ್ಯ ತಿಳಿಸಿದ್ದಾರೆ. ಬಣ ಬಡಿದಾಟ ತಣ್ಣಗಾಗಬೇಕು, ಅದಕ್ಕೆ ಹೈಕಮಾಂಡ್ ಮಧ್ಯ ಎಂಟ್ರಿ ಕೊಟ್ಟಿದೆ ಎಂದು ಬಸವರಾಜ ಬೊಮ್ಮಾಯಿ ವಿಶ್ವಾಸ ವ್ಯಕ್ತಪಡಿಸಿದರೆ, ಮತ್ತೊಂದೆಡೆ ಸಿಟಿ ರವಿ ನಾವ್ಯಾರೂ ಪಕ್ಷಕ್ಕಿಂತ ದೊಡ್ಡವರಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಈ ನಡುವೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಹೈಕಮಾಂಡ್ನೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಈ ಕುರಿತು ಸಂಘರ್ಷ ಮುಂದುವರೆದರೆ ಪಕ್ಷಕ್ಕೆ ದೊಡ್ಡ ಹಾನಿಯಾಗಲಿದೆ ಎಂಬ ಅಭಿಪ್ರಾಯ ನೀಡಿದ್ದಾರೆ. ಇನ್ನು ತೆರೆಮರೆ ಯತ್ನ ಇಷ್ಟರ ಹೊರತಾಗಿಯೂ ಬಿವೈ ವಿಜಯೇಂದ್ರ ಬದಲಿಗೆ ಲಿಂಗಾಯತರಲ್ಲೇ ಬೇರೆಯವರನ್ನ ಪರಿಗಣಿಸುವಂತೆ ಒತ್ತಡ ತರಲು ಪ್ರಯತ್ನ ಮುಂದುವರೆದಿದೆ. ಇದರ ನಡುವೆ ಕೆಲ ಮುಖಂಡರ ಹೆಸರುಗಳನ್ನ ಚುನಾವಣೆಗೆ ತಂದು ಬಿಡಲಾಗುತ್ತಿದೆ. ಇನ್ನು ಈ ಬೆಳವಣಿಗೆಗಳ ನಡುವೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ವಿ ಸೋಮಣ್ಣ ಭೇಟಿಯಾಗಿರುವುದು ರಾಜಕೀಯ ವಲಯದ ಚರ್ಚೆಗೆ ಆಹಾರವಾಗಿ ಬಿಟ್ಟಿದೆ.
ಸಂಸತ್ ಭವನದಲ್ಲೇ ಅಮಿತ್ ಶಾ ಅವರನ್ನು ಸೋಮಣ್ಣ ಭೇಟಿಯಾಗಿದ್ದು, ತಾವು ಪ್ರತಿನಿಧಿಸುವ ತುಮಕೂರು ಕ್ಷೇತ್ರದ ಯೋಜನೆಗಳ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ರಾಜ್ಯದಲ್ಲಿ ಪಕ್ಷದ ಬೆಳವಣಿಗೆ ಬಗ್ಗೆಯೂ ಅಮಿತ್ ಶಾ ಅವರು ಚರ್ಚಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಅದೇನೇ ಇರಲಿ, ಬಿಜೆಪಿಯಲ್ಲಿ ಬಣಜಗಳ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದ್ದು, ಇನ್ನು ಯತ್ನಾಳ್ ಶಿಸ್ತು ಸಮಿತಿ ನೋಟಿಸ್ಗೆ ಏನುತ್ತರ ಕೊಡ್ತಾರೆ, ಯತ್ನಾಳ್ ವಿರುದ್ಧ ಹೈಕಮಾಂಡ್ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. ಈ ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.